ಬಂದಾನೋ ಬಂದಾನೋ ನನ್ನ ಡೊಣಜ ಮಾದಣ್ಣ. ಏನು ನೀ ಹೇಳ್ಕಕ್ಕ ಹಿಂಗ ಒಮ್ಮೆ?
ಬಂದಾನ ಬಂದಾನ ನನ್ನ
ಡೊಣಜ
ಮಾದಣ್ಣ.
ನನ್ನ ಮಾಯದ ಮಾದಣ್ಣ, ನನ್ನ ಪ್ರೀತಿಯ
ಮಾದಣ್ಣ.
ಯಾಕ ಇಲ್ಲಿಂದ ಹೋಗ್ಬೇಕಾದ್ರೆ 9 ದಿನ ಹತ್ತದ, ಅಲ್ಲಿ ಇಲ್ಲಿ ಬರ್ಬೇಕಾದ್ರೆ ಒಂದೇ ರಾತ್ರಿಯಾಗ ಬರ್ತಾನೆ. ಯಾನ್ ಇರ್ಬೇಕು ಚಮತ್ಕಾರ.
ಚಮತ್ಕಾರ ಅದೇಪ್ಪ, ಅವನ ಆಟ ತಿಳಿದಿಲ್ಲ ಯಾರಿಗೆ.
ಹೌದಲ್ಲ? ಎಲ್ಲಿ ಲಿಖಿತಿಲ್ಲ, ಪುರಾಣ ಇಲ್ಲ, ರಾಮಾಯಣ ಇಲ್ಲ, ಮಹಾಭಾರತ ಇಲ್ಲ, ಎಲ್ಲಿ ಏನ್ ಬ್ಯಾಡಿದು.
ಏನು ಬ್ಯಾಡ, ಬರೀ
ಓದಿ ಕೂತವ್ರು ರಗಡು ಒಟ್ಟ್ಯಾರ, ಅದು ಏನೂ ಬೇಕಾಗಿಲ್ಲ ನಮಗೆ.
ಸತ್ ಕಣ್ಣಿಗೆ ಕಾಣೋದು ನೋಡ್ರಿ ಮೊದಲ.
ಸತ್ಯವಾಗಿರ್ತಕ್ಕಂತ ಮಾತು ಇದು.
ಹೌದೌದು.
ಒಂದ್ ರಾತ್ರಿಯಾಗ ಬರ್ತಾನ, 9 ದಿನದಾಗ ಹೋಗ್ತಾನ, ನಮಗೆ ಎಟ್ಟು ಮಾಯಾ ತೊಡಕಿರ್ಬೇಕು.
ನಾ.
ಹೌದು.
ಕಣ್ಣಿಗೆ ಬಾ.
ಅದಕ್ಕೆ ಅವನಿಗೆ ಕರೀದದು.
ಏನತ್ತ?
ಪ್ರೀತಿ ಮಾದಣ್ಣ, ಮಾಯದ ಮಾದಣ್ಣ, ಹಂಬಲದಿಂದ ಬಂದಾನ ಅನ್ನೋದು.
ಹೌದು, ಹಂಬಲ.
ಅವ ಬಂದಂದ್ರೆ ಮುಖದ ಮೇಲೆ ಕಳಿಯೋದೆಲ್ಲ.
ಎಲ್ಲರಿಗೆ ಇಡೀ ಜಾತ್ರೆ ಕಳಿ.
ಜಾತ್ರೆಗೆ. ಅದಕ್ಕೆ ಅವನಿಗೆ ಕರೀದದು ಹೆಂಗ?
ಹಂಗ ಯಾವ ರೀತಿ ಕರಿತೀರಿ?
ಬಂದಾನ ಬಂದಾನ ನನ್ನ ಡೊಣಜ ಮಾದಣ್ಣ. ಎಷ್ಟ ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರಿ ನಡಿತ್ರಿ ಧುಮಶಾನ. ಎಷ್ಟ ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರಿ ಆಯ್ತ್ರಿ ಧುಮಶಾನ. ನನ್ನ ಮಾಯದ ಮಾದಣ್ಣ. ಬಂದ ಎಷ್ಟ
ಛಟ್ಟಿ ಜಾತ್ರೆ ನಡೀತು ಧುಮಶಾನ.
ಇಳಿದು ನಡೆದು ಮಾದಣ್ಣ, ಕೆಂಪ ಮಾಡಿಕೊಂಡು ತನ್ನ ಕಣ್ಣ ರಥದ ಮನೆಗೆ ಬಂದು ಮಾದನ ತಾಯಿಗೆ ಮಾಡ್ಯಾನ ಶರಣ. ಯಾವಾಗಿದು?
ಮೊದಲೇಪ್ಪ ಇದು ದ್ವಾಪರ ಯುಗದಾಗ.
ಅವಾಗ ಯಾವಾಗ ಆಗಲೂ ಸಮಯ ಬತ್ತ ಅವಾಗ ಮಾದನ ದುಃಖ ಮಾಡಿಳ್ದಾನ.
ಯಾವ ರೀತಿ ಮಾಡ್ಯಾರ?
ಗುಡ್ಡ ಇಳಿದು ನಡೆದ ಮಾರನ ಕೆಂಪ ಮಾಡಿಕೊಂಡು ತನ್ನ ಕಣ್ಣ ರಥದ ಮನೆಗೆ ಬಂದು ಮಾರನ ತಾಯಿಗೆ ಮಾಡ್ಯಾನ ಶರಣ. ತಾಯಿ ಕೇಳ್ಯಾಳೋ ಮಗನ ಕಾಯಕ ಮಾಡಿದಿ ಸಣ್ಣ, ಯಾರ ಏನ ಅಂದಾರ ಹೇಳೋ ಹೋಗಿ ಕೇಳೋಣ ನಾವವರನ್ನ. ಬಂದಾನೋ ಬಂದಾನ ಜಮಾನಲ್ಲ. ಎಷ್ಟು ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರೆ ಆಯ್ತ್ರಿ ಧೂಮಶಾನ. ಎಷ್ಟು ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರೆ ನಡೀತದ. ದುಃಖ ಮಾಡಿ ನಡುವು ಮಾದನ ತಾಯಿಗೆ ಬಂದು ಮಾಡ್ಯಾನ ಶರಣ. ನನ್ನ ರಿನ್ನ ರೀನ ಕಡಿತು ಹೋಗುವೆ ನಾ ಇಲ್ಲ. ಯವ್ವಾ, ಅಪ್ಪ ಹೇಳಿದ ಖರೆ ನಾ ಕೇಳಿಲ್ಲ.
ಹೌದಪ್ಪ.
ಬ್ಯಾಡೋ ಮಾದು, ಅವತಾರಿ ಪುರುಷರು ಹುಟ್ಟು ನನ್ನ ನಿನ್ನ ಅಗಲಿಸ್ತಾರ ಬ್ಯಾಡ ಅಂತ ಹೇಳಿದ್ರೆ ಕೇಳಿಲ್ಲ.
ಹಾ.
ಕೊನೆಗೆ ನಾ ಮಾಡಿದ್ದ ಪ್ರಸಂಗ ನನಗೆ ಬಂದು ಒದಗತ್ತೇವ, ನೀ ಆಶೀರ್ವಾದ ಮಾಡತ್ತೇಳಿ ತಾಯಿಗೆ ನಮ್ಮನ್ನು ತಂದು ಕೇಳ್ತ. ಹಾ, ಹೆಂಗ?
ಹಾ.
ಆ ದುಃಖ ಮಾಡಿ ನಡೆದು ಮಾರನ ತಾಯಿಗೆ ಬಂದು ಮಾಡ್ಯಾನ ಶರಣ. ನನ್ನ ನಿನ್ನರಿನ ಕರಿತು ಹೋಗುವೆ ನಾ ಇನ್ನ. ಬಂದಾನೋ ಬಂದಾನ ನನ್ನ ಡೋನದ ಮಾರಲ್ಲ.
ಎಷ್ಟು ಮಾಡಲಿ ನಿನ್ನ ವರನಾನ, ಚಂಡಿ ಜಾತ್ರೆ ನಡೀತದ ಮುಷಾನ. ಎಷ್ಟು ಮಾಡಲಿ ನಿನ್ನ ವರನಾನ,
ಚಂಡಿ ಜಾತ್ರೆ ನಡೀತದ ಮಶಾನ.
ಪ್ರಸಾದ ಗಂಟ ಎತ್ತಿ ಕೊಟ್ಟಳ ಹೋಗಪ್ಪ ಸಮಾಧಾನ, ರಥದ ಮನೆ ಬಿಟ್ಟು ಮಾರಣ ನಡೆದನು ಆದೀನ. ಯಾಕ?
ಹೆಂಗ?
ಇದು ನಾ ಹಾಡುದು ಫಸ್ಟ್ ಮಾಧುಲಿಂಗ ಕೊಟ್ಟುದು ಇಲ್ಲೇ ವೇದಿಕೆ ಮೇಲೆ ತಲೆ ಆಗ್ಯದ. ಸ್ವಲ್ಪ ಕ್ಷಮಿಸ್ರಿ, ಏನಾದ್ರೂ ಒಂದು ಅಕ್ಷರ ತಪ್ಪಾದ್ರೂ ಸಹಿತ. ಏನು ರಥದ ಮನೆ ಪ್ರಸಾದ ಗಂಟ ಎತ್ತಿ ಕೊಟ್ಟ ಹೋಗಪ್ಪ ಸಮಾಧಾನ, ರಥದ ಮನೆ ಬಿಟ್ಟು ಮಾರಣ ನಡೆದನು ಆದೀನ. ಬಂದಾನೋ ಬಂದಾನೋ ಬಾಯದ ಮಾದಣ್ಣ, ಡೊಣಜ ಮಾದಣ್ಣ, ಪ್ರೀತಿಯ ಮಾದಣ್ಣ, ಮಾಡಲಿ ನಿನ್ನ ವರನಾನ, ಚಟಿ ಜಾತ್ರೆ ಆಯ್ತು ದೋಷನ, ಎಷ್ಟ ಮಾಡಲಿ ನಿನ್ನ ವರನಾನ,
ಚಟಿ ಜಾತ್ರೆ ನಡೀತದ
ಪ್ರಸಾದ ಗಂಟ ಎತ್ತಿ ಕೊಟ್ಟಳ ಹೋಗಪ್ಪ ಸಮಾಧಾನ, ರಥದ ಮನೆ ಬಿಟ್ಟು ಮಾರನ ನಡೆದನು ಆದೀನ. ಮನಸ್ಸಿಗೆ ಎಲ್ಲೋ ಖಿನ್ನ, ಅವನಿಗಿಲ್ರಿ ಸಮಾಧಾನ. ತಾಯಿ ತಂದಿ ಧ್ಯಾನದೊಳಗ ನಡೆದನು ಮಾದಣ್ಣ. ಬಂದಾನೋ ಬಂದಾನೋ ನನ್ನ ಡೊಣಜ ಮಾದಣ್ಣ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವದೇನ. ಅವಾಡಿಸಿ ಅವಾಡಿಸಿ ಅವಾಡಿಸಿದಂಗಾಡಬೇಕು ನಾವೆಲ್ಲ. ಅವಾಡಿಸಿದಂಗಾಡಬೇಕು ನಾವೆಲ್ಲ. ಬ್ಯಾಸಿಗೆ ಬಿಸಿಲ ನಡೆದು ಮಾಡಣ, ಬ್ಯಾಸಿಗೆ ಬಿಸಿಲ ನಡ, ಬ್ಯಾಸಿಗೆ ಬಿಸಿಲ ನಡೆದು ಮಾಡಣ, ನೀರಡಿಕೆಯಾಗಿ ಹರಣ ಹಾರಣ, ಅಂಗಾಲಿಗೆ ಗುರುಳಿ ಬಂದು ಉಮ್ಮಡಿ ಹಾಕ್ಯಾನ. ಯಾಕ ಪ್ರಸಂಗ ಹಂಗಿತ್ತು. ಆ ಬ್ಯಾಸಿಗೆ ಬಿಸಿಲ ನಡೆದು ಮಾಡಣ, ನೀರಡಿಕೆಯಾಗಿ ಹರಣ ಹಾರಣ, ಅಂಗಾಲಿಗೆ ಗುರುಳಿ ಬಂದು ಹಾಕ್ಯಾನ. ನೀರಡಿಕೆಯಾಗ್ಯಾವ ಹಾರಣ, ಗುಂಡ ಹೊಡೆದಾನ, ನೀರು ಕುಡಿದು ಮಾದು ಹಳ್ಳಂತ ಬಂಡರ ಹೊಡೆದಾನ. ಬಂದಾನೋ ಎಷ್ಟು ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರೆ ಆಯ್ತು
ಮಶಾನ.
ಎಷ್ಟು ಮಾಡಲಿ ನಿನ್ನ ವರ್ಣನ,
ಛಟ್ಟಿ ಜಾತ್ರೆ ನಡೀತೋ ಮಶಾನ. ಜಾತ್ರೆ ನಡೀತೋ
ಮಾದುಲಿಂಗ ಸಾಗಿ ಬಂದನ ಮಂಗ್ಯ ಮಗಳಾಡ ಭೂಮಿ ತಾನ, ಎಂಟ ಎತ್ತಿನ ಒಕ್ಕಲಿಯಾಗ ಹೋಗಿ ನೀರ ಬೇಡ್ಯಾನ. ಹೌದಾ?
ಏನ್ ಹೇಳ್ತಾನ್ರಪ್ಪ?
ಮಾಧುಲಿಂಗ ಸಾಗಿ ಬಂದನ ಮಂಗ್ಯ ಮಂಗಳಾಡ ಭೂಮಿ ತಾನ, ಎಂಟ ಎತ್ತಿನ ಒಬ್ಬರಿಯಾಗ ಹೋಗಿ ನೀರ ಬೇಡ್ಯಾನ, ನೀರ ಇಲ್ಲಂದಾನ ಧಿಕ್ಕರ ಮಾಡ್ಯಾನ. ಆಗ ಎಂಟೆತ್ ಹೋಗಿ ಒಂಟೆತ್ತ ಬಾಯಲ್ಲಿ ನೋಡದಾನ. ಬಂಧುಗಳು ಕೋಯಿ ಜಾನೆ ಕೋಯಿ ಛಪಾಯ.
ಹೌದೇ, ಹೆಂಗ ಪ್ರತಾದ್ರಪ್ಪ? ಛಪಾಯ್.
ಅಂದ್ರ
ಯಾರು ತಿಳಿದಾರ ನೋಡು ಅವ್ರು ಉಳ್ದಾರ, ಅವ್ರೆಲ್ಲ ಕಳ್ದಾರ.
ಯಾವ ತಿಳಿದಿಲ್ಲ ನೋಡು ಹಾ ಹಾ.
ಯಾಕ ಮಾಸಿದ್ದಂತ ಆಶೀರ್ವಾದ ಈ ಏನ್ ಬರ್ತಾರ ನೋಡ್ ದಂಡ, ಮಾಸಿದಪ್ಪನ ದಂಡ, ಅವ್ರು ತುದಿ ನಾಲಿಗೆ ಮೇಲೆ ಇರ್ತಾರ.
ಮಾಸಿದ ದಂಡ.
ಅವ್ರು ಈ ಒಯ್ದು ಮಾಸಿದ ಮೇಲೆ ಹಚ್ಚದ್ರ ಮತ್ತ ಮನ್ಯಾಗ ತಮ್ಮ ತಮ್ಮ ಪ್ರಪಂಚ ಇರ್ತದ.
ಹೌದಪ್ಪ ಹೌದು.
ಅಲ್ಲಿದಿಂದ ಇಲ್ಲಿವರೆಗೆ ಏನ್ ಬಂದಿರ್ತಾರ ಅವ್ರು ಏನ್ ಮಾಡಿದ ಮಾಸಿದ್ದ ಏನ್ ಮಾಡ್ಲಿಕ್ಕೆ ಹಚ್ತಾರ ಅದೇ ಮಾಡ್ತಾರ.
ಅದೇ ಸಿದ್ಧ.
ಯಾಕ ನಿಮ್ಗೆ ಸತ್ಯ ಘಟನೆ ಹೇಳ್ತೀನಿ ಒಂದು. ಹಿಂದೆ ಹಿರಿಯರು ಹೇಳ್ತಿದ್ ನಮ್ಗೆ ಇಲ್ಲಿ ಯತ್ನಾಳ್ಕೊಮ್ಮೆ ದೊಡ್ಡ ಹಬ್ಬ ಹಾಕಿದ್ರು.
ಹೌದು ಹೌದು, ಕುಂಬಾರ ಅಂತ ಹೇಳಿ.
ನನ್ನ ಹೆಸರು ಗುರ್ತಿಲ್ಲ ಅವರು.
ಹಾ ಹಾ
ಅಲ್ಲಿ ಏನಾಯ್ತು ಅಂತ ಕೇಳಿದ್ರ ಮನುಕ ರ್ಯಾಂಕದೊಳಗೆ ಹಾಕಿದ್ರು, ಎಲ್ಲ ಆರಿದ್ದು.
ಹಾ ಹೂವು ಹೊತ್ನ್ಯಾಗ. ಹೌದು ಹೌದು ಹೌದು.
ಈ ದಂಡ ಮಾಸಿನ ದಂಡ ಅಲ್ಲಿ ಹೊಂಟತು.
ಹಾ ಹಾ ಹಾ
ಈ ದಂಡದವ್ರು ಏನ್ ಮಾಡಿದ್ರು, ಅದ್ರೊಳಗೆ ಕೈ ಹಾಕೋದು, ಥೊಡೆ ತಿನ್ನೋದು, ಥೊಡೆ ಹಾರಿಸೋದು, ಥೊಡೆ ತಿನ್ನೋದು, ಮಜಾ ಮಾಡ್ಕೋತ ಹೋದ್ರು.
ಹೌದು ಹೌದು
ಹೌದು.
ಅವಾಗ ಭಕ್ತಿಗೆ ಒಬ್ರು ಅಂದ್ರು, ಏನೋ ದಂಡತ್ ಹೆಸರು ಹೇಳ್ತಾರ, ಹಿಂಗ ಸಿಕ್ಕಾಪಟ್ಟೆ ತುಟ್ಟಿ ಮನುಕದ ಹಾದಿ ಬೀದಿಯಾಗ ಹಾರಿಸಾಡೋರ್ ಹೆಂಗಂದ.
ಹಾ ಹಿಂಗ ಹಾ ಹಾ ಹಾ
ಭಕ್ತ ಇಟ್ಟಿದ ನಂಬಿಕೆ ಅವ ಅಂದ.
ವಿಶ್ವಾಸ ಇಟ್ಟಿದ.
ಅವ್ರು ಎಟ್ ಹಾರಿಸ್ತಾರ ಹಾರಿಸ್ರಿ, ಎಟ್ ತಿತ್ತಾರ ತಿಲ್ಲಿ, ನನಗ್ಯಾನ್ ದೇವ್ರ ಕಂಬ ಬೀಳ್ಗುಡುದಿಲ್ಲ ಅಂದಿದ್ದವ.
ಹೌದು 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 ಹೌದು. ಹಾ ಖರೆ ಅದಿದು.
ಇಷ್ಟೇ ಮಾಸಿದ ಮ್ಯಾಲ ನಂಬಿಕೆ ಇಟ್ಟಕಿರಿಂದ ಅವ ಏನ್ ಭಕ್ತ ಸಂಕಲ್ಪ ಮಾಡಿ ನೋಡು ಬಂಧುಗಳೇ, ಆ ಸಮಯದೊಳಗೆ ಏನ್ ಆ ಟೈಮ್ದೊಳಗೆ, ಅವಾಗಿನ ಟೈಮ್ದೊಳಗ 10 ಟನ್ ಬೆಳು ಮಾಲ ಹೊಳ್ಳಿ ವರ್ಷ 20 ಟನ್ ಬೆಳೆದ ಭಕ್ತಗೆ ಡಬಲ್ ರೇಟ್ ಹಚ್ಚದ ಬಂದು.
ಏನ್ ಮಾಡಿದ? ಹಾ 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 ಹೌದು ಹೌದು, ಹಿಂದಕ್ಕಿದು ಬೇಸಿ. ಹೌದು ಹೌದು ಹೌದು.
ಯಾಕ ಅವ್ರು ಏನ್ ಮಾಡ್ತಾರ ಶಿಂದದ ಆ ಮಾಸಿದ್ ಅವ್ರಿಗೆ ಕುಡ್ಲಿಕ್ ಸಮರ್ಥದ ಅಂತ ತಾಕತ್ ಅದು ಯಾರ ಬಲ್ಯಕ್ಕ ಅಂತ ಕೇಳಿ ಮಾಸಿದ್ನ ಬಲ್ಯಕ್ಕ.
ಸಿಂಧ ಸಿಂಧದ ಸಿದ್ಧದ. ಹೌದು ಹೌದಪ್ಪ, ಅಂತದ್ದು ಹಾತಾದ. ಹೌದು ಹೌದು.
ಹಂಗ ಮಾಧುಲಿಂಗ ಉದ್ಧಾರ ಮಾಡ್ಕೋತ ಉದ್ಧಾರ ಮಾಡ್ಕೋತ ಭಕ್ತರನ್ನ ಉದ್ಧಾರ ಮಾಡ್ಕೋತ ಹ್ಯಾಗ ಹೋಗಿದ್ದಾನೋ ಹಂಗೆ ಈಗಲೂ ಸಹಿತ ಭಕ್ತರನ್ನ ಸಮಾಧಾನ ಮಾಡ್ಕೋತ ಹೋಗೋ ಭಾವ ಅದು ಮಾಸಿದ ಮುತ್ಯ.
ಹಾ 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 ಗೊತ್ತು ಮಾಡ ಅವ್ರ ಬಲೆ ಇದಪ್ಪ ಇವೆಲ್ಲ.
ಎಲ್ಲಿ ಮಂಗ್ಯಾ ಮಂಗಳವಾಡ ಭೂಮಿ ಒಳಗೆ ಹೋಗಿರಿಂದ
ಏನ್ ಬೇಡಾರ?
ಶ್ರೀ ಸಂಪತ್ತ ಧನ್ಯದವಲತ್ತ ಸಾಕಷ್ಟು ಬಂದ ಕೂಡ್ಲೇನೆ ಅವಾಗ ತಾನೇಪ್ಪ ಒಂದ್ ಸ್ವಲ್ಪ ಕೂಡ್ಲಾಕ ನೀರು ಕೊಡೋದು ಎಂಟೆತ್ತಿನ ಒಕ್ಕಲಿರ್ತಾನ.
ಹಾ ಹಾ ಹೌದು ಹೌದು.
ಅವಾಗ ತಾನ ನಮ್ಮಲ್ಲಿ ನೀರು ಬರ್ತಾವ, ನನ್ನ ಕೆಲಸ ನಾ ಅದನ್ನ ಮುಂದೆ ಹೋಗಿತ್ತ ತಿಳ್ಕೊಂಡು ಪೀಡಾ ಅಂದ್ಬಿಟ್ಟ.
ಹಾ ಹಾ
ಮುಂದೆ ಹೋಗ್ರಿ ನಮ್ಮಲ್ಲಿ ನೀರು ಇರುತ್ತೆ ಧಿಕ್ಕಾರ್ಲೆ ಮಾತಾಡಿದಾಗ ಮಾಧುಲಿಂಗ ಬಾಯಿಲಿ ನೋಡಿದ್ ಬಿಟ್ಟ.
ಹೌದು, ಸಕ್ಕಿಲೆ.
ಹಾಗೆ ಆಯ್ತು.
ಹೌದು, ಎಂಟೆತ್ತು ಹೋಗಿ ಒಂಟೆ ಎತ್ತು ಬಂತು.
ಹೆಂಗಾಯ್ತು ಹೆಂಗಾಯ್ತು ಕೇಳು.
ಹಾ ಹೇಳಿ ನೋಡೋಣ. ಹಾ
ಮಾಧುಲಿಂಗ ಸಾಗಿ ಬಂದನ ಮಂಗ್ಯ ಮಂಗಳಾಡ ಭೂಮಿ ತಾನ, ಎಂಟ ಎತ್ತಿನ ಒಕ್ಕಲಿಯಾಗ ಹೋಗಿ ನೀರ ಬೇಡ್ಯಾನ, ನೀರ ಇಲ್ಲಂದಾನ ಧಿಕ್ಕಾರ ಮಾಡ್ಯಾನ. ಎಂಟೆತ್ತು ಹೋಗಿ ಒಂಟೆ ಉಳಿಲೆಂದ ಬಾಯಿಲೆ ನೋಡದಾನ. ಬರ್ಲಿನ ಬಂದಾನು ಎಷ್ಟ ಮಾಡಲಿ ಎಷ್ಟ ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರೆ ಆಯ್ತು ತುಮಶಾನ. ಎಷ್ಟು ಮಾಡಲಿ ನಿನ್ನ ವರ್ಣನ, ಛಟ್ಟಿ ಜಾತ್ರೆ ನಡೀತು ತುಮಶಾನ. ಒಂಟ ಎತ್ತಿನ ಒಕ್ಕಲಿಯನ ಹೊಲಕ ಮಾದನ ಬಂದಾನ, ಕಂಬಳಿ ಹಾಸಿ ನೀರ ಕೊಟ್ಟು ಪಾದಿಗೆ ಬಿದ್ದಾನ. ಅದಕ್ಕೆ ಹೇಳ್ತಾರ ನೋಡು, ನಿಮ್ಗೆ ಬೇಕಾದಂತ ಶ್ರೀಮಂತಿಗೆ ಬರ್ಲಿಕ್ಕರೆ ವಿನಯ ಅನ್ನೋದು ಬೇಕಾಗ್ತದ.
ಏನಂತ? ಬೇಕಪ್ಪ, ಬೇಕದನು.
ನಮ್ಮ ಇಲ್ಲಿ ಒಂದು ಸತ್ಯವಾಗಿರ್ತಕ್ಕಂಥ ಮುಂದೆ ಕುಂತಾರ ನಮ್ಮ ಇಂಜಿನಿಯರ್ ಸಾಹೇಬ್ರು.
ಹೌದು.
ಯಾಕಂದ್ರೆ ಕಣ್ಣು ಮುಂದೆ ಕಾಣಿಸ್ತಾರ, ಅದೇ ಮಾತಾಡ್ಬೇಕಾಗ್ಯದ. ಇಲ್ಲಿ ಇದ್ದುದು ಹೇಳ್ಬೇಕಾಗ್ಯದ, ಇಲ್ಲ ಮತ್ತೊಂದೇನ ಕತಿ ಇಲ್ಲ. ಅವ್ರಿಗೆ ಸಾಕಷ್ಟು ಪಗಾರ ರೊಕ್ಕ ಅವ್ರ ಮುಂದಾದ್ರ ಹೇಳಂಗಿಲ್ಲ.
ಹೌದು, ಅವ್ರಿಗೆ ಹಿಂದಿದ್ರು ಹೇಳ್ತೇವೆ, ಮುಂದಿದ್ರು ಹೇಳ್ತೇವೆ.
ಭಗವಂತ ಸಾಕಟ್ಟು ಕೊಟ್ಟನ ಕರೆ ವಿನಯ ಭಾವ ಭಕ್ತಿ ಶ್ರದ್ಧಾ ಆ ಮಾಷದ ಮೇಲೆ.
ಹೌದು, ಪೂರಾ ಅವನ ಮ್ಯಾಗ ಏನಿದ್ದಿದ್ದಲ್ಲ.
ಯಾಕತ್ಕೆ ಒಳಗೊಬ್ಬರು ಸೌಡಿಲ್ಲ ನೌಕರಿ ಮಾಡೋರಿಗೆ, ತಿಲ್ಲಾಕ ಬಾಯಿಲ್ಲ, ಕುಡ್ಲಾಕ ಕೈ ಇಲ್ಲ, ನೋಡ್ಲಾಕ ಕಣ್ಣಿಲ್ಲ, ನಡ್ದಾಡ್ಲಾಕ ಕಾಲಿಕ್ಕೆ ಪರಮಾತ್ಮ ಅವ್ರ ಮಣಿತನಕ್ಕೆ ಸುಖ ಸಂಪತ್ತಿ ತಾನೆ.
ಹಾ ಹಾ, ಹೊಟ್ಟೆ ಸೌಟಿಲ್ಲ. ಹೌದು ನೋಡ್ರಿ, ಅವ್ರಿಗೆ ಎಲ್ಲ ಡ್ಯೂಟಿ.
ಯಾಕ ಅದು ಮಾಷದ ಆಶೆ.
ಅವನ್ನ ಅವ್ರ ಕಾಯಕ ಮುಗಿದ್ರು ಅವ್ರು ನೋಡ್ರಿ, ಅವ್ರು ನೋಡಿದ್ರೆ ಹೆಂಗದಾರ ಅವ್ರು.
ಹಂಗ ಯಾರು ಏನ್ ಇಟ್ಟಾರಲ್ಲ ಹಂಗ ಕೊಟ್ಟಾನ್ ದೇವ್.
ಹೌದು ಹೌದು, ಅವ್ರ ಮ್ಯಾಗ ಶ್ರದ್ಧಾ ವಿಶ್ವಾಸ ಭಕ್ತಿ.
ಯಾಕಂತ ಕೇಳಿದ್ರ ರಗಡ ಮಂದಿ ಅದಾರ ಈ ಸತ್ಸಂಗದಾಗ ಬಂದು ಚಪಾಲ್ ಹಾಕಿ ಕೂತ್ಕೊಂಡು ಕೇಳುವಂತ ಭಾಗ್ಯ ಅದು ಯಾರಿಗೆ ದೊರಕ್ತದ? ಸುಕೃತದ ಪುಣ್ಯ ಇದ್ರೇನೆ ದೊರಕ್ತಾ ಇಲ್ಲ.
ಹೌದು ಹೌದು, ಯಾರಿಗೆ ಆಗುದಿಲ್ಲ ಇದು ಮಾತ.
ಇದು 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 ಹೇಳುದು ಅದು ಬಂದು ಅದು ನಾವು ಜೀವನದೊಳಗೆ ಎಷ್ಟೋ ಗಳಿಸಿ ಎಷ್ಟೋ ಕಳಿದೇವ, ಇದನ್ನ ಹಿಂಗೆ ಕುಂಡ್ರುವಂತ ಭಾಗ್ಯ ನಮಗೆ ನಿಮಗೆ ಬರ್ಬೇಕು.
ಹಾ ಹಾ ಹಾ, ಬರ್ಬೇಕು ಬರ್ಬೇಕು.
ಹ್ಯಾಂಗ ಮಾದನ್ ಹೆಂಗ ಮಾಡಿದಾನ?
ಹೆಂಗ್ರ ಹೇಳ್ರಿ ಅವರು?
ಒಂಟ ಎತ್ತಿನ ಒಕ್ಕಲಿಯನ್ನ ಹೊಲಕ ಮಾದನ ಬಂದಾನ, ಕಂಬಳಿ ಹಾಸಿ ನೀರ ಕೊಟ್ಟು ಪಾದಿಗೆ ಬಿದ್ದಾನ. ನೋಡಿ ಹೈರಾಣ ಬಂತು ಅಂತ ಕರುಣ, ಒಂಟೆತ್ತು ಹೋಗಿ ಎಂಟ ಆಶೀರ್ವಾದ ಮಾಡ್ಯಾನ. ಬರ್ಲಿ ಬಂದಾನ ನಮ್ಮ ಮಾಯಾದ ಮಾದಣ್ಣ. ಎಷ್ಟು ಮಾಡಲಿ, ಎಷ್ಟು ಮಾಡಲಿ, ಎಷ್ಟು ಮಾಡಲಿ ನಾವರ ವರ್ಣ. ಛಟ್ಟಿ ಜಾತ್ರೆ ನಡೀತದ ಮಶಾನ. ಎಷ್ಟು ಮಾಡಲಿ
ನಿನ್ನ ಛಟ್ಟಿ ಜಾತ್ರೆ ನಡೀತದ ಮಶಾನ.
ತಾಯಿ ದೇವರ ಠಿಕಾಣ ನಮ್ಮದು.
ಇದೇ ಊರಂದ್ರ ಅದಕ್ಕೆ ಹೆಸರ
ಕೋಣಬಾಗಿ ಠಿಕಾಣ. ಅದು ಸಿದ್ಧ ಶಿಸ್ತ ಜಾಗ ನೋಡಿ ಬಂದು ಇಲ್ಲಿ
ನೆನದಾನ.
ಆರು ಮಂದಿ ಒಂದೇ ಸವನ ಮಾಡ್ತೇವ್ರಿ ಗುರು ಧ್ಯಾನ. ಗುರುವ ಮದ್ಗೊಂಡ ಪದ ಮಾಡಿ ಹೇಳ್ಯಾರ. ಗುರುವ ಮದ್ಗೊಂಡ ಪದ ಮಾಡಿ ಹೇಳ್ಯಾರ. ನೋಡ್ರಿ ಹೆಂಗದ ಸ್ವಂತ ಕವಿ ಹೆಂಗ್ ಬರ್ತದ. ಗುರುವ ಮದ್ಗೊಂಡ ಪದ ಮಾಡಿ ಹೇಳ್ಯಾರ, ಹಾಡರೆಂದು ಬೆಳಗಾನ. ಬರ್ರಿ. ಬಂದಾನೋ ಬಂದಾನೋ ಡೊಣಜ
ಮಾದಣ್ಣ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ
ಶಿವನೇನ.
ಅವಾಡಿಸಿದ ಕಾಣಬೇಕು
ನಾವೆಲ್ಲ,
ಅವಾಡಿಸಿದ
ಕಾಣಬೇಕು ನಾವೆಲ್ಲ.
ಕೈಯ ಕಾಲ ಮೂಗು ಕೊಟ್ಟ, ನೋಡಲಾಕ ಕಣ್ಣು ಕೊಟ್ಟ, ಮಾತಾಡಲಾಕ ಬಾಯಿ ಕೊಟ್ಟ, ಅದರ ಒಳಗ ಇಟ್ಟನ ಹಲ್ಲಿನ ಸಟ್ಟ.
ಅದೊಂದು ಮರ್ತಿದ್ದಾದ್ರೆ ಹೆಂಗಾತಿತ್ತಪ್ಪ ನಿಮಗ?
ಎಲ್ಲ ಕೊಟ್ಟ.
ಹಾ.
ಅವ ಮರ್ತಿದ್ದಂದ್ರ ಇವ್ ಹಾಡ್ಲಕ್ಕೂ ಬರ್ತಿತ್ತಿಲ್ಲ, ನಿಮ್ ಭಾಷೆ ಆಡ್ಲಕ್ಕೂ ಬರ್ತಿತ್ತಿಲ್ಲ.
ಹಾ, ಹಾ. ತಿನ್ನಾಕು ಬರ್ತಿದ್ದಿಲ್ಲ.
ಒಳಗಿಟ್ಟಾನಂತ ಬೇಸಿಗೆ ಮ್ಯಾಗ ಕೊಟ್ಟಿದ್ರು ಹೆಂಗಾತಿತ್ತು?
ಏನದು?
ಇವೆಲ್ಲ ಒಳಗ್ ಹಲ್ದಿಡ್ ಸಟ್ಟ.
ಇವೆಲ್ಲ ಹಲ್ಲಿನ ಸಟ್ ಒಳಗಿಟ್ಟ ನಾವು ಚಂದ ಕಾಣ್ತೇವು.
ಕಾಣ್ತೇವ್.
ಮತ್ತ ನ್ಯಾಲ್ಗಿ ಮ್ಯಾಲ ಇಟ್ಕಿನ ಒಳಗ ಹಲ್ಲು ಏನ್ರ ಬ್ಯಾರೆ ಮಾಡಿದಂದ್ರ ರೂಪ ಹೋಗಿ ಬೇರೂಪ ಆತಿತ್ತ.
ಹೌದು.
ಇಲ್ಲಿ ಕುಡಿದ ಕಣ್ಣು ನೆಟ್ಟ್ಯಾಗ ಕೊಟ್ಟಿದಂದ್ರ
ಕಣ್ಣು ಮುಂದೆ ಅದಕ್ಕೆ ಅವನಿಗೆ ಸೂತ್ರಧಾರ, ಸೂತ್ರಧಾರ, ಸೂತ್ರಧಾರ ಅಂದ.
ರಾಕ್ಷಸ ಹತ್ತಿದ್ರ ನಿನಗ.
ನಾವೆಲ್ಲ ಏನೆಲ್ಲ ಮಾಡ್ಬೇಕತ್ತೇವ್ ಖರೆ, ಅದು ಆಗ್ಲಕ್ ಸಾಧ್ಯ ಇಲ್ಲ. ಅವನು ಸೂತ್ರಧಾರ.
ಅವ ಆಡಸ್ದಂಗೆ ಆಡು.
ಅವ ಹೆಂಗ ಆಡಿಸ್ತಾನ ಹಂಗ ಆಡಬೇಕಾಗ್ಯದ. ಹೆಂಗ?
ಇಲ್ಲ.
ಕೈಯ ಕಾಲ ಮೂಗು ಕೊಟ್ಟ, ನೋಡಲಾಕ ಕಣ್ಣು ಕೊಟ್ಟ, ಮಾತಾಡಲಾಕ ಬಾಯಿ ಕೊಟ್ಟ, ಒಳಗ ಇಟ್ಟನ ಹಲ್ಲಿನ ಸಟ್ಟ. ಪಾತ್ರಧಾರಿ
ಶಿವಬೇಡ.
ಆಡಿಸಿದಂಗಾಡಬೇಕು ನಾವೆಲ್ಲ, ಆಡಿಸಿದಂಗಾಡಬೇಕು ನಾವೆಲ್ಲ.